ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನುಡಿಯ ಪ್ರಿಯ ವೀಕ್ಷಕರಿಗೆ ಸ್ವಾಗತ. ಮೇಷರಾಶಿಯವರೇ, ಉರಿಯುವ ಅಗ್ನಿತತ್ವದ ಪ್ರತಿನಿಧಿಗಳಾದ ನೀವು ಡಿಸೆಂಬರ್ ತಿಂಗಳಲ್ಲಿ ತಯಾರಾಗಿ. ಇದು ನಿಮ್ಮ ಜೀವನದಲ್ಲಿ ಶಕ್ತಿಯ ಪರೀಕ್ಷೆ ನಡೆಯುವ ಸಮಯ. ನಿಮ್ಮ ರಾಶಿಯ ಅಧಿಪತಿ ಮಂಗಳ ಗ್ರಹ ಈ ತಿಂಗಳಲ್ಲಿ ಕರ್ಮಸ್ಥಾನವನ್ನು ಆಕ್ರಮಿಸುತ್ತಿದ್ದಾನೆ. ಶಕ್ತಿ, ಧೈರ್ಯ, ಉತ್ಸಾಹ ಎಲ್ಲವೂ ನಿಮ್ಮೊಳಗೆ ತುಂಬಿಕೊಂಡರೂ ನಿಯಂತ್ರಣ ತಪ್ಪಿದರೆ ಅದು ನಾಶಕಾರಿಯಾಗಬಹುದು. ಈ ತಿಂಗಳು ನಿಮ್ಮ ಬಲ, ನಿಮ್ಮ ತಾಳ್ಮೆ, ನಿಮ್ಮ ನಂಬಿಕೆ ಎಲ್ಲದಕ್ಕೂ ಒಂದು ದೊಡ್ಡ ಪರೀಕ್ಷೆ ಕಾದಿದೆ. ಆ ದೊಡ್ಡ ಪರೀಕ್ಷೆ ಯಾವುದು, ಅದರಿಂದ ನಿಮಗೆ ಆಗುವ ತೊಂದರೆಗಳೇನು, ಎಲ್ಲವನ್ನೂ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತದೆ. ಹಾಗೆ ಯಾರೆಲ್ಲ ಮೇಷರಾಶಿಯವರಿದ್ದಾರೆ, ನಿಮ್ಮ ರಾಶಿಗೆ ಒಂದು ಲೈಕ್ ಕೊಡಿ. ಹಾಗೆ ನಮೋ ನಾರಾಯಣಾಯ ಎಂದು ಕಮೆಂಟ್ ಮಾಡಿ. ರಾಶಿ ಚಕ್ರದಲ್ಲೇ ಮೊದಲನೇ ರಾಶಿ ಮೇಷರಾಶಿ. ಡಿಸೆಂಬರ್ ಮೊದಲ ವಾರದಲ್ಲೇ ಮೇಷರಾಶಿಯವರಿಗೆ ನಿಮ್ಮ ಮನಸ್ಸಿನಲ್ಲಿ ಒಂದು ಹೊಸ ಶಕ್ತಿ ಮೂಡುತ್ತದೆ. ಕೆಲಸ ಮಾಡಲು ಉತ್ಸಾಹ ಹೆಚ್ಚಾಗುತ್ತದೆ. ಆದರೆ ಮಂಗಳನು ಉರಿಯುವ ಶಕ್ತಿ ಕೆಲವೊಮ್ಮೆ ಅತಿ ವೇಗದ ನಿರ್ಧಾರಗಳಿಗೆ ದಾರಿ ಮಾಡಿಕೊಡುತ್ತದೆ. ಮಾತಿನಲ್ಲಿ ಕಟುವಾದ ಶಬ್ದಗಳು, ತುರ್ತು ಕೋಪ, ಆತುರದ ನಿರ್ಧಾರಗಳು ತಪ್ಪು ಫಲ ಕೊಡಬಹುದು. ತಿಂಗಳ ಹತ್ತು ದಿನಗಳಲ್ಲಿ ಶಾಂತ ಮನಸ್ಸಿನಿಂದ ನಡೆದುಕೊಳ್ಳಿ. ಆ ಸಮಯದಲ್ಲಿ ಸೂರ್ಯ ನಿಮ್ಮ ಅಷ್ಟಮ ಸ್ಥಾನದಲ್ಲಿ ಸಂಚರಿಸುತ್ತಾ ಇರುವುದರಿಂದ ಕೆಲವು ಅಡಚಣೆಗಳು ಸಹ ಆಗಬಹುದು. ಕೆಲಸದ ಸ್ಥಳದಲ್ಲಿ ಕೆಲವರು ನಿಮ್ಮ ವಿರುದ್ಧ ಮಾತನಾಡಬಹುದು. ಆದರೆ ನೀವು ತಾಳ್ಮೆಯಿಂದ ವರ್ತಿಸಿದರೆ ಪರಿಸ್ಥಿತಿಯನ್ನು ಗೆಲ್ಲುವಿರಿ. ಈ ಡಿಸೆಂಬರ್ ತಿಂಗಳು ನಿಮ್ಮ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಯಾವ ರೀತಿಯ ಬದಲಾವಣೆ ಇದೆ ಅಂತ ನೋಡುವುದಾದರೆ, ವೃತ್ತಿ ಜೀವನದಲ್ಲಿ ಡಿಸೆಂಬರ್ ತಿಂಗಳ ಪ್ರಾರಂಭದಲ್ಲಿ ಒತ್ತಡ, ಮಧ್ಯಭಾಗದಲ್ಲಿ ಸಾಧನೆ, ಕೊನೆಯಲ್ಲಿ ಗೌರವದ ಸಮಯ. ಕೆಲಸದಲ್ಲಿ ನಿಮಗೆ ಹೊಸ ಅವಕಾಶಗಳು ಬರಬಹುದು. ಮಂಗಳನ ಪ್ರಭಾವದಿಂದ ಹೊಸ ಯೋಜನೆಗಳು ಹುಟ್ಟುತ್ತವೆ. ಅಧಿಕಾರಿಗಳ ಗಮನ ನಿಮ್ಮ ಮೇಲೆ ಬೀಳುತ್ತದೆ. ಆದರೆ ಅದರಿಂದ ನಿಮಗೆ ಹೆಚ್ಚು ಹೊಣೆಗಾರಿಕೆಗಳು ಬರಬಹುದು. ಅತಿಯಾದ ಕೆಲಸದ ಒತ್ತಡ, ತಲೆನೋವು, ಸಮಯದ ಕೊರತೆ ಇವೆಲ್ಲವೂ ಕಂಡುಬರುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ನಿಮ್ಮ ತಾಳ್ಮೆ ಮತ್ತು ಕ್ರಮಬದ್ಧತೆ ಈ ತಿಂಗಳು ತುಂಬ ಅತ್ಯವಶ್ಯಕ. ವ್ಯಾಪಾರದಲ್ಲಿ ಇರುವವರು ತಿಂಗಳ ಮಧ್ಯದಲ್ಲೇ ದೊಡ್ಡ ಲಾಭವನ್ನು ಕಾಣುತ್ತೀರಿ. ಹೊಸ ಗ್ರಾಹಕರು ಕೂಡ ಬರಬಹುದು. ಹಳೆಯ ಗ್ರಾಹಕರೊಂದಿಗೆ ಬಿರುಕು ಇದ್ದರೆ ಸುಧಾರಣೆ ಆಗುತ್ತದೆ. ಆದರೆ ರಾಹು ಮತ್ತು ಕೇತುವಿನ ದೃಷ್ಟಿಯಿಂದ ಪಾಲುದಾರಿಕೆಯಲ್ಲಿ ಜಾಗರೂಕತೆ ಇರಲಿ. ಒಪ್ಪಂದಕ್ಕೆ ಮೊದಲು ಪ್ರತಿಯೊಂದು ಅಂಶವೂ ಸ್ಪಷ್ಟವಾಗಿರಲಿ. ಎಲ್ಲವೂ ಸರಿ ಇದೆಯೋ ಇಲ್ಲವೋ ಎಂದು ಪರಿಶೀಲಿಸಿ ಮುಂದೂಡಿ. ಆಗ ಎಲ್ಲವೂ ಸ್ಪಷ್ಟವಾಗುತ್ತದೆ. ಹಣಕಾಸಿನ ವಿಷಯದಲ್ಲಿ ಈ ತಿಂಗಳು ಮಿಶ್ರ ಫಲಗಳು ದೊರೆಯುತ್ತದೆ. ಮೊದಲ ಭಾಗದಲ್ಲಿ ಖರ್ಚು ಹೆಚ್ಚಾಗಬಹುದು. ಕೆಲವು ಅನಾವಶ್ಯಕ ವ್ಯಯಗಳು ಸಂಭವಿಸಬಹುದು.
ಕುಟುಂಬದ ಅಗತ್ಯ, ಪ್ರಯಾಣ, ಆರೋಗ್ಯ, ವಾಹನಕ್ಕೆ ಸಂಬಂಧಿಸಿದ ಖರ್ಚುಗಳು ಕೂಡ ಅತಿಯಾಗಬಹುದು. ಗುರುಗ್ರಹದ ಅನುಗ್ರಹದಿಂದ ಹಣದ ಹರಿವು ಸುಧಾರಿಸುತ್ತದೆ. ಉದ್ಯೋಗದಲ್ಲಿ ಇರುವವರಿಗೆ ವೇತನ ಹೆಚ್ಚಳ ಅಥವಾ ಬೋನಸ್ ಕೂಡ ಸಿಗಬಹುದು. ವ್ಯಾಪಾರಿಗಳಿಗೆ ಹೊಸ ಹಣಕಾಸಿನ ಮೂಲಗಳು ಕಾಣಬಹುದು. ಹೂಡಿಕೆಗೆ ಇದು ಉತ್ತಮವಾದ ಸಮಯವಲ್ಲ. ಹೊಸ ಯೋಜನೆಗಳಲ್ಲಿ ಹಣ ಹೂಡುವ ಮುನ್ನ ಎರಡು ಬಾರಿ ಯೋಚಿಸಿ. ತಿಂಗಳ ಕೊನೆಯ ವಾರದಲ್ಲಿ ಸೂರ್ಯನು ಧನಸ್ಥಾನಕ್ಕೆ ಬರುವಾಗ ಲಾಭದ ಬಾಗಿಲು ತೆರೆದುಕೊಳ್ಳುತ್ತದೆ. ಸೂರ್ಯನು ನಿಮ್ಮ ಧನಸ್ಥಾನಕ್ಕೆ ಬಂದ ನಂತರ ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತದೆ. ನೀವು ಯಾವುದೇ ಕೆಲಸ ಕಾರ್ಯಗಳನ್ನು ಆ ನಂತರ ಪ್ರಯತ್ನಿಸಿದರೆ ಎಲ್ಲವೂ ಲಾಭವಾಗುತ್ತದೆ. ಹೂಡಿಕೆಗಳನ್ನು ಮಾಡಲು ಸಹ ತುಂಬ ಉತ್ತಮವಾದ ಸಮಯ. ಆರೋಗ್ಯದ ವಿಷಯದಲ್ಲಿ ಮೇಷರಾಶಿಯವರು ತುಂಬ ಎಚ್ಚರಿಕೆಯಿಂದ ಇರಬೇಕು ಈ ತಿಂಗಳು. ಮಂಗಳನ ಉರಿಯುವ ಪ್ರಭಾವದಿಂದ ದೇಹದಲ್ಲಿ ಉಷ್ಣತೆ ಹೆಚ್ಚಾಗುತ್ತದೆ. ತಲೆನೋವು, ಕಣ್ಣಿನ ಸಮಸ್ಯೆ, ರಕ್ತದ ಒತ್ತಡದಂತಹ ಸಮಸ್ಯೆಗಳು ಕಾಣಬಹುದು. ತಿಂಗಳ ಮೊದಲ ಭಾಗದಲ್ಲಿ ನಿದ್ರೆಯ ಕೊರತೆ, ಆತಂಕ, ಒತ್ತಡ ಸಹ ಕಾಣಬಹುದು. ಆಹಾರ ಪದ್ಧತಿ, ವಿಶ್ರಾಂತಿ, ಧ್ಯಾನ ಇವುಗಳೆಲ್ಲವನ್ನು ಸರಿಯಾದ ಕ್ರಮದಲ್ಲಿ ಮಾಡುವುದರಿಂದ ಆರೋಗ್ಯದಲ್ಲಿ ಸಮತೋಲನ ಹೆಚ್ಚಾಗುತ್ತದೆ. ಆರೋಗ್ಯದ ಕಡೆ ಗಮನ ಹರಿಸಿ, ಆರೋಗ್ಯವನ್ನು ನಿರ್ಲಕ್ಷಿಸಬೇಡಿ. ಅತಿ ಜಿಡ್ಡಿನ ಪದಾರ್ಥಗಳನ್ನು ಸೇವಿಸಬೇಡಿ. ಆದಷ್ಟು ಆರೋಗ್ಯಕರವಾದ ಆಹಾರಗಳನ್ನು ಸೇವಿಸಿ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆದರೂ ತಕ್ಷಣ ವೈದ್ಯರ ಸಲಹೆ ಪಡೆದುಕೊಳ್ಳಿ. ಮೇಷರಾಶಿಯವರು ಬೆಂಕಿ ತತ್ವದ ರಾಶಿಯಾಗಿರುವುದರಿಂದ ಅತಿಯಾಗಿ ನೀರನ್ನು ಕುಡಿಯುವುದರಿಂದ ಆರೋಗ್ಯದಲ್ಲಿ ತುಂಬ ಸುಧಾರಣೆಯಾಗುತ್ತದೆ. ಪ್ರೀತಿ ಮತ್ತು ದಾಂಪತ್ಯ ಸಂಬಂಧಗಳಲ್ಲಿ ಡಿಸೆಂಬರ್ ತಿಂಗಳು ನಿಮಗೆ ಪರೀಕ್ಷೆ ಒಡ್ಡುವ ತಿಂಗಳಾಗಿದೆ. ಶುಕ್ರಗ್ರಹದ ಚಲನೆ ಮತ್ತು ಕೇತುವಿನ ದೃಷ್ಟಿಯಿಂದ ಪ್ರೇಮ ಜೀವನದಲ್ಲಿ ತಪ್ಪು ಅರ್ಥಗಳು, ಸಂಶಯಗಳು ಬರಬಹುದು. ಪ್ರೀತಿಯಲ್ಲಿರುವ ಜೋಡಿಗಳ ನಡುವೆ ಮಾತಿನಲ್ಲಿ ಸತ್ಯ ಮತ್ತು ಸ್ಪಷ್ಟತೆ ಇರಲಿ. ವಿವಾಹಿತರಾದವರು ಸಂಗಾತಿ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು. ಅಲ್ಪ ವಿಷಯದ ಮೇಲೆ ವಾದ ನಡೆಯಬಹುದು. ಆದರೆ ಗುರುಗ್ರಹದ ಕೃಪೆಯಿಂದ ಸಂಬಂಧಗಳು ಮುರಿಯದೆ ಸುಧಾರಣೆ ಕಾಣುತ್ತದೆ. ಕುಟುಂಬದಲ್ಲಿ ಹಿರಿಯರ ಆಶೀರ್ವಾದದಿಂದ ಮನಸ್ಸಿಗೆ ಶಾಂತಿ ಬರುತ್ತದೆ. ಸಂಗಾತಿಯ ಭಾವನೆಗಳು ಮತ್ತು ಅವರ ಮಾತಿಗೆ ಬೆಲೆ ಕೊಡಿ. ಅವರ ಜೊತೆ ಕೆಲವೊಂದು ಪ್ರೀತಿಯ ಮಾತುಗಳನ್ನು ಮಾತನಾಡಿ. ಅದರಿಂದ ಸಂಬಂಧಗಳು ಇನ್ನಷ್ಟು ಗಟ್ಟಿಯಾಗುತ್ತದೆ. ಕುಟುಂಬದ ವಿಷಯದಲ್ಲಿ ಹೊಸ ಸದಸ್ಯರ ಆಗಮನದ ಸೂಚನೆ ಹೆಚ್ಚಾಗಿದೆ. ಕೆಲವು ಮೇಷರಾಶಿಯವರಿಗೆ ಸಂತಾನ ಭಾಗ್ಯ ದೊರಕಬಹುದು. ಹಿರಿಯರ ಆರೋಗ್ಯ ಸುಧಾರಿಸುತ್ತದೆ. ಕುಟುಂಬದಲ್ಲಿ ಕೆಲವೊಂದು ಹಳೆಯ ವಿಷಯಗಳು ಮತ್ತೆ ಹೊರಬರಬಹುದು. ಆದರೆ ಈ ಬಾರಿ ನೀವು ಅದನ್ನು ಬುದ್ಧಿವಂತಿಕೆಯಿಂದ ನಿಭಾಯಿಸುತ್ತೀರಿ. ಮನೆಯಲ್ಲಿನ ಶಾಂತಿಯು ನಿಮ್ಮ ಪ್ರಥಮ ಆದ್ಯತೆಯಾಗಿರಲಿ. ವಿದ್ಯಾರ್ಥಿಗಳಿಗೆ ಈ ಡಿಸೆಂಬರ್ ತಿಂಗಳು ತುಂಬ ಅತ್ಯುತ್ತಮವಾದ ಸಮಯ. ಮಂಗಳ ಮತ್ತು ಗುರು ಇಬ್ಬರೂ ಸಹಕರಿಸುತ್ತಾರೆ. ನಿಮಗೆ ಸ್ಪರ್ಧಾತ್ಮಕ ಮನೋಭಾವ ಕೂಡ ಹೆಚ್ಚಾಗುತ್ತದೆ. ಓದುವ ಏಕಾಗ್ರತೆ ವೃದ್ಧಿಯಾಗುತ್ತದೆ.
ಉನ್ನತ ಶಿಕ್ಷಣ, ವಿದೇಶ ವ್ಯಾಸಂಗದ ಯೋಜನೆಗಳಲ್ಲಿ ಪ್ರಗತಿ ಸಾಧ್ಯ. ಆದರೆ ಶನಿ ಮತ್ತು ರಾಹು ವಿಳಂಬ ತರಬಹುದು. ಆತ್ಮವಿಶ್ವಾಸ ಕಳೆದುಕೊಳ್ಳಬೇಡಿ, ಪ್ರಯತ್ನ ಮುಂದೂಡಿಸಿ. ಆಧ್ಯಾತ್ಮಿಕ ದೃಷ್ಟಿಯಿಂದ ಡಿಸೆಂಬರ್ ನಿಮ್ಮ ಜೀವನದಲ್ಲಿ ತಿರುವುಗಳು ತರಬಹುದು. ಮಂಗಳನು ನಿಮ್ಮ ಆತ್ಮಬಲವನ್ನು ಪರೀಕ್ಷಿಸುತ್ತಾನೆ. ಕೆಲವು ದಿನಗಳಲ್ಲಿ ಮನಸ್ಸು ನಿರಾಸೆಯಿಂದ ತುಂಬಬಹುದು. ಈ ಸಮಯದಲ್ಲಿ ಧ್ಯಾನ, ದೇವರ ಪ್ರಾರ್ಥನೆ, ಗುರುಸ್ಮರಣೆ ಇವುಗಳಿಂದ ಶಾಂತಿ ದೊರೆಯುತ್ತದೆ. ಹನುಮಾನ್ ಸ್ತೋತ್ರ, ಮಂಗಳ ದೋಷ ನಿವಾರಣಾ ಮಂತ್ರ ಅಥವಾ ಸ್ಕಂದ ಸುಬ್ರಹ್ಮಣ್ಯ ಸ್ತೋತ್ರವನ್ನು ಪಠಿಸಿ. ಪ್ರತಿ ಮಂಗಳವಾರ ಕೆಂಪು ಬಟ್ಟೆ ಧರಿಸಿ. ಹನುಮಾನ್ ದೇವರಿಗೆ ಎಣ್ಣೆಯ ದೀಪವನ್ನು ಹಚ್ಚಿ. ಇದು ಮಂಗಳದ ಉಗ್ರತೆಯನ್ನು ಶಾಂತಗೊಳಿಸುತ್ತದೆ. ಗ್ರಹಗಳ ಸ್ಥಿತಿ ನೋಡಿದರೆ ಮಂಗಳ ಕರ್ಮಸ್ಥಾನದಲ್ಲಿ ಶಕ್ತಿ ನೀಡುತ್ತಿದ್ದಾನೆ, ಆದರೆ ರಾಹು ಲಾಭಸ್ಥಾನದಲ್ಲಿ ಮೋಹ ಮೂಡಿಸುತ್ತಿದ್ದಾನೆ. ಶನಿ ಆರನೇ ಮನೆಯಲ್ಲಿ ಶ್ರಮದಿಂದ ಜಯ ನೀಡುತ್ತಿದ್ದಾನೆ. ಗುರು ಧನಭಾಗ್ಯಕ್ಕೆ ಕೃಪೆ ನೀಡುತ್ತಿದ್ದಾನೆ. ಸೂರ್ಯನು ಅಷ್ಟಮ ಸ್ಥಾನದಲ್ಲಿ ನಿಂತು ನಿಮಗೆ ಪರೀಕ್ಷೆಗಳನ್ನು ನೀಡುತ್ತಿದ್ದಾನೆ. ಈ ನಾಲ್ಕು ಗ್ರಹಗಳ ಸಂಯೋಗದಿಂದ ನಿಮ್ಮ ಜೀವನದಲ್ಲಿ ಚಲನೆಗಳು ತೀರ್ಮಾನವಾಗುತ್ತದೆ. ಶ್ರಮಿಸಿ, ತಾಳ್ಮೆ ವಹಿಸಿ, ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತದೆ. ತಿಂಗಳ ಕೊನೆಯ ಹತ್ತು ದಿನಗಳಲ್ಲಿ ಶಕ್ತಿ ನಿಮ್ಮ ಪರ ತಿರುಗುತ್ತದೆ. ಸೂರ್ಯ ಧನಸ್ಥಾನ ಪ್ರವೇಶಿಸುತ್ತಾನೆ. ಗುರು ದೃಷ್ಟಿಯಿಂದ ಅದೃಷ್ಟ ಬಲಗೊಳ್ಳುತ್ತದೆ. ಅಷ್ಟಮದ ಸಂಕಷ್ಟಗಳು ನಿಧಾನವಾಗಿ ಕಣ್ಮರೆಯಾಗುತ್ತದೆ. ಈ ಸಮಯದಲ್ಲಿ ಮಾಡಿದ ಕೆಲಸಗಳು ಮುಂದಿನ ವರ್ಷದಲ್ಲಿ ಫಲ ತರುತ್ತವೆ. ಹೊಸ ಅವಕಾಶಗಳು, ಹೊಸ ಸಂಬಂಧಗಳು, ಹೊಸ ನಿರ್ಧಾರಗಳು ಶುಭವಾಗುತ್ತವೆ. ಒಟ್ಟಿನಲ್ಲಿ ಮೇಷರಾಶಿಯವರ ಡಿಸೆಂಬರ್ ತಿಂಗಳು ಪರೀಕ್ಷೆ ಮತ್ತು ಪುನರುತ್ಥಾನದ ಸಮಯ. ಪ್ರಾರಂಭ ಕಠಿಣ, ಮಧ್ಯ ಬೋಧನೆ, ಕೊನೆ ಜಯ. ನಿಮ್ಮ ಧೈರ್ಯ, ಶ್ರಮ, ನಂಬಿಕೆ ಮತ್ತು ದೇವರ ಭಕ್ತಿ ಇವೇ ಈ ತಿಂಗಳ ಕೀಲುಗಳು. ಮಂಗಳ ಶಕ್ತಿಯನ್ನು ನಿಯಂತ್ರಿಸಿ. ಗುರುವಿನ ಕೃಪೆ ನಿಮ್ಮ ಮೇಲೆ ಇದೆ. ಶನಿಗೆ ದೀಪ ಹಚ್ಚಿ, ಕೇತುವಿಗೆ ಪ್ರಾರ್ಥನೆ ಮಾಡಿ. ನಂಬಿಕೆಯಿಂದ ಮುನ್ನಡೆದರೆ ಈ ತಿಂಗಳು ನಿಮಗೆ ಎಲ್ಲವೂ ಶುಭವಾಗುತ್ತದೆ. ಈ ತಿಂಗಳು ನೀವು ಗೆಲ್ಲದ ಯುದ್ಧವಿಲ್ಲ. ಮೇಷರಾಶಿಯವರೇ, ಡಿಸೆಂಬರ್ ನಿಮ್ಮ ಜೀವನದಲ್ಲಿ ಹೊಸ ಶಕ್ತಿ ತರಲಿ, ಹಳೆಯ ಕಷ್ಟಗಳನ್ನು ತೆಗೆದುಹಾಕಲಿ, ಹೊಸ ಬೆಳಕಿನ ಅಧ್ಯಾಯವನ್ನು ಪ್ರಾರಂಭಿಸಲಿ. ದೇವರು ನಿಮ್ಮ ಹಾದಿಯಲ್ಲಿ ಬೆಳಕನ್ನು ಚೆಲ್ಲಲಿ. ಎಲ್ಲರಿಗೂ ಸರ್ವಮಂಗಳವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಇದೇ ರೀತಿಯ ರಾಶಿ ಭವಿಷ್ಯಗಳಿಗಾಗಿ ನಮ್ಮ ನಕ್ಷತ್ರ ನುಡಿಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಒಂದು ಲೈಕ್ ಕೊಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.